ಇದಷ್ಟೇ ಅಲ್ರಿ, ಇಲೆಕ್ಟ್ರಿಕ್ ಆದ್ರೆ ಟೂ ಇನ್ ಒನ್ ಮೇಡಮ್ ರೀ. ಯಾಕಂದ್ರೆ ಇದ್ರಾಗ ರೋಟರ್ ಚೇಂಜ್ ಬರ ರೋಟರ್ ಆಮೇಲೆ ವೈಂಡಿಂಗ್ ಸಪ್ರೇಟ್ ಸಪ್ರೇಟ್ ಬರಲ್ಲ. ಬಂದ್ರೆ ಎರಡು ಕಾಂಬಿನೇಷನ್ ಎರಡು ಕೂಡೇ ಬರ್ತೈತ್ರಿ. ನೀವು ಅದ್ರಾಗ ರೋಟರ್ ಚೇಂಜ್ ಮಾಡ್ರಿ ಅಂತ ತಿಳಿರಿ, ಅದು ವೈಂಡಿಂಗ್ ಫೇಲ್ ಹಾಕಾವ, ವೈಂಡಿಂಗ್ ಅದು ಮತ್ತೆ ಬೇರೆನೇ ಆಗ್ಬಿಡ್ತೈತಿ. ಇದ್ರಾಗ ಚೇಂಜ್ ಮಾಡಕ್ ಬರಲ್ಲ. ರೋಟರ್ಕನ ಅಟ್ಯಾಚ್ಮೆಂಟ್ ವೈಂಡಿಂಗ್ ಇರ್ತೈತ್ರಿ. ರೋಟರು ಅದೇ, ವೈಂಡಿಂಗು ಅದೇ. ಈಗ ನಾನು ನೀವು ನಿಮ್ಗೆ ಹಾಕಿದೆ ರೀ, ಇದು ತೋರ್ಸಿನಲ್ರಿ. ಈಗ ಇಷ್ಟ ಇದು ನಮ್ದು ಎರಡು ಚೆಸ್ಸಿಗೆ ಲಾಕ್ ಆಗೈತ್ರಿ. ಇದು ಎರಡು ಚೆಸ್ಸಿಗೆ ಲಾಕ್ ಆದ್ರೆ ಇದು ಮೋಟ್ರ್ ಐತ್ರಿ. ನಮ್ಮ ಕೈಯಾಗ ಬಿಗಿ ಇರ್ತೈತಿ, ಈಗ ತಿರ್ಗಂಗಿಲ್ಲ ಅದು. ಅಲ್ಲಿ ಹಾಕಿದ ಮೇಲೆ ಗೊತ್ತಾಗತ್ತೆ, ಸ್ವಲ್ಪ ತಿರುಗತೈತಿ ನೋಡಿ.
ಇದಾಗ
ರೂಟ್ ಆಗೋದು ಮೋಟ್ರ್ ರೂಟೇಟ್ ಆಗಂಗಿಲ್ಲ ರೀ ಇದ್ರಾಗ. ಇದು ಮ್ಯಾಗಿಂದ ಡ್ರಮ್ ರೂಟೇಟ್ ಹಾಕಿರ್ತೈತ್ರಿ, ಡ್ರಮ್ ರೊಟೇಟ್ ಹಾಕಿರ್ತೈತ್ರಿ. ಮೋಟ್ರ್ ಮಾತ್ರ ಹಂಗ ಹಂಗ ನಿಂತಿರ್ತೈತ್ರಿ ಅದು.
ಅಂದ್ರೆ ಇದು ವೈರಿಂಗ್ ಬಂದಿರ್ತೈತೆ ನಮಗೆ ಲಾಕ್ ಆದಾಗ ಇದೆ ಯಾವತ್ತಲ್ಲಿ ತಿರ್ಗಂಗಿಲ್ಲ ನಮ್ಗೆ.
ಇದು ವೈರಿಂಗ್ ವೈರಿಂಗ್ ಸಲುವಾಗಿ ಲಾಕ್
ಇದು ಲಾಕ್ ಆಗಿಬಿಟ್ಟಿರುತ್ತೆ. ಅವಾಗ ಏನಾಗುತ್ತೆ ರೀ, ಮೋಟ್ರ್ ಅಷ್ಟೇ ರೊಟೇಟ್ ಆಗ್ತದೆ.
ಬೈ ಎಕ್ಸಾಂಪಲ್ ನಿಮ್ಗೆ ಸೀಲಿಂಗ್ ಫ್ಯಾನ್ ಇದ್ದಂಗೆ, ಸೀಲಿಂಗ್ ಫ್ಯಾನ್ ಇದ್ದಂಗೆ.
ಸೀಲಿಂಗ್ ಫ್ಯಾನ್ ಹೆಂಗೆ ಕೇಬಲ್ ಲಾಕ್ ಆಗಿರತ್ತಲ್ಲ ರೀ, ಫ್ಯಾನ್ ಅಷ್ಟೇ ತಿರುಗ್ತಿರ್ತೈತ್ರಿ ಅದು.
ಸೀಲಿಂಗ್ ಫ್ಯಾನ್ ಒಳಗೆ ಏನ್ ತಿರುಗ್ತೈತಿ? ಫ್ಯಾನ್ ತಿರುಗ್ತೈತಿ, ಅದ್ರ ಒಳಗೆ ತಿರುಗುದು ಯಾವ್ದು? ಮ್ಯಾಗಿನ ಬಾಡಿ ಅಟ್ಟ ತಿರುಗ್ತೈತಿ, ವೈಂಡಿಂಗ್ ತಿರುಗ್ತೈತಿ, ಹೌದಲ್ರಿ? ಸೀಲಿಂಗ್ ಫ್ಯಾನ್ ನೀವು ನಿಮ್ಗೆ ಸೀಲಿಂಗ್ ಫ್ಯಾನ್ ಇದೆ ಅಲ್ರಿ? ಸೀಲಿಂಗ್ ಫ್ಯಾನ್ ಒಳಗೆ ವೈಂಡಿಂಗ್ ನಿಂತೇ ಇರ್ತೈತಿ ಅದು ಯಾವಾಗಲೂ. ಮ್ಯಾಗಿನ ಬಾಡಿ ತಿರುಗ್ತಿರ್ತೈತಲ್ಲ, ಅದೇ ಸೇಮ ಇದು ಮೋಟ್ರ್. ಅದಕ್ಕೆ B L D C hub motor ಅಂತಾರೆ. ಇದ್ರಾಗ ಮೋಟರ್ಸ್ ಒಳಗೆ ಕಂಪ್ನಿಗಳು ಭಾಳ ಅದಾವ. ಒಂದೊಂದು ಏನೈತಿ ಆರ್ಮಿಚರೇ ತಿರುಗ್ತಿರ್ತೈತಿ ರೀ ಒಳಗಡೆ. ಆರ್ಮಿಚರ್ ಹೆಂಗೆ ತಿರುಗ್ತೈತಿ ಅಂದ್ರೆ ರೀ, ನಮಗೆ ಗ್ರೈಂಡರ್ ಮಷಿನ್ಗಳು ಬರ್ತಾವ ಗೊತ್ತೈತೇನ್ರಿ? ಅವು ಅದಾವ ನಿಮ್ಗೆ. ಅದ್ರಾಗ ಏನ್ ತಿರುಗ್ತೈತಿ? ಅದ್ರಾಗ ವೈಂಡಿಂಗ ತಿರುಗ್ತೈತಿ, ಅದ್ರ ಬಾಡಿ ತಿರುಗಂಗಿಲ್ಲ. ಹಾಂ, ಅದ್ರಾಗ ಅವು ಕಂಪ್ಯೂಸ್ ಇದನ್ನ ಇರ್ತಾವ, ಸ್ವಲ್ಪ ಚೇಂಜ್ ನೀವು ನೋಡ್ಕೋಬೇಕು ಅವು ಅಷ್ಟೇ. ಅದ್ರಾಗ ನಿಮ್ಗೆ ಶಾಫ್ಟ್ ತಿರುಗ್ತಂದ್ರ ಶಾಫ್ಟ್ ತಿರ್ಗಂಗಿಲ್ಲ. ಅದ್ರಾಗ ಶಾಫ್ಟ್ ತಿರ್ಗ ಕೈಯಾಗ ಮಷಿನ್ ತಿರುಗಿ ಬಿಡ್ತೈತಿ ಕೈಯಾಗ. ಅದು ವೈಂಡಿಂಗ್ ತಿರುಗಿತಂದ್ರ ನಿಮ್ದು ಕೈಯಾಗ ಗ್ರೈಂಡರ್ ಹಿಡಿಯಾಕ ಕೈಯಾಗ ಚಂದ.
ಡೌಟ್ಸ್ ಅದು ಮೋಟ್ರ್ ಬಂದ್ಬಿಟ್ಟು one two double zero watt, thousand two hundred watt ಬರುತ್ತೆ ಅದ್ರ ಮೋಟರ್ ಕೆಪಾಸಿಟಿ. ಇದ್ರದ್ದು ಜಾಸ್ತಿ ಬರುತ್ತೆ, two thousand five hundred two thousand five hundred watt ಬರುತ್ತೆ. ಇದ್ರಾಗ ಟೋಟಲ್ ವೈರಿಂಗ್ಸ್ ರೆಡಿ ಆಗೋದನ್ನ ಇಲ್ಲಿಂದ. ಅದ್ರಾಗೆ ನಾವು ಕಂಟ್ರೋಲ್ ಎಲ್ಲ ಏನು ತೋರಿಸಿದ್ವಿ ಹಿಂದೆ, ಅಲ್ಲಿಂದ ಹೆಂಗೆ ಸರ್ಕ್ಯೂಟ್ ಆಗುತ್ತೆ, ಇದ್ರಾಗ ಟೋಟಲ್ ವೈರಿಂಗ್ಸ್ ಇದ ಮೇನ್ ಇರುತ್ತೆ. ಆಮೇಲೆ ಆಗ ಒಬ್ಬ ಮೇಡಮ್ ಕೇಳಿದ್ರಿ ಇದೇನು ಫ್ಯೂಸ್ ಅಂತ, ಇದಂತೂ ನಿಮಗೆ ವಿದೌಟ್ ಫ್ಯೂಸ್ ಸ್ಟಾರ್ ಗೊತ್ತಾಗುತ್ತೆ. ಇದ್ರಾಗ ಹೆವಿ ಅದಕ್ಕಿಂತ ವೈರಿಂಗ್ಸ್ ಹೆವಿ ಬರ್ತಾವ, ಆ ವೈರಿಂಗ್ ಇದಕ್ಕೆ ನಡೆಯಂಗಿಲ್ಲ. ವೈರಿಂಗ್ಸ್ ಒಳಗೆ ಮೇನ್ ಇರುತ್ತೆ. ವೈರಿಂಗ್ಸ್ ಒಳಗೆ ನಿಮ್ಮದು ತ್ರೀ ವೇ ಫೋರ್ ವೇ ಅಂತ ವೈರಿಂಗ್ಸ್ ಬರ್ತಾವೆ. ನೀವೇನಂತೀರ ಅವ್ರು? ನಮ್ಮ ಲೋಕಲ್ ಭಾಷೆ ತ್ರೀ ವೇ ಫೋರ್ ವೇ ಅಂತೀವಿ. ಬಟ್ ಇದ್ರಾಗ ಥಿಕ್ನೆಸ್ ಜಾಸ್ತಿ ಬರ್ತದೆ. ಬೇಸ್ ಒಳಗೆ ಮತ್ತೆ ಬೇರೆ ಬೇರೆ.
ಇದ್ರ ಕಂಟ್ರೋಲರ್ ಜೊತೆಗೆ ಕನ್ವರ್ಟರು ದೊಡ್ಡದು ಬರುತ್ತೆ, ಕನ್ವರ್ಟರ್ ಕೂಡ ದೊಡ್ಡದು ಬರುತ್ತೆ. ಇದಕ್ಕೆ ಬ್ಯಾಟ್ರೀಸ್ ಮಾತ್ರ ದೊಡ್ಡ ಬರ್ತವೆ, ಸಣ್ಣ ಬ್ಯಾಟ್ರಿ ಇದಕ್ಕೆ ಯೂಸ್ ಆಗೋದು. ಈಗ ನಾವೇನು ಯು ಪಿ ಎಸ್ ಯೂಸ್ ಮಾಡ್ತೀವಲ್ಲ ಬ್ಯಾಟ್ರಿ, ಆ ಥರ ಬ್ಯಾಟ್ರಿ ನಿಮ್ಗೆ ತೋರಿಸ್ತೀವಿ. ಆ ಥರ ಬ್ಯಾಟ್ರಿ ಇರ್ತಾವೆ, ನಾಲ್ಕು ಬ್ಯಾಟ್ರಿ ಇರ್ತವೆ. ಇದಕ್ಕೆ ಮೋಟ್ರ್ ಬಂದ್ಬಿಟ್ಟು ಹಿಂದ ವೀಲಿಗೆ ಇರುತ್ತೆ. ಏನ್ ನಮ್ಮ ಮನ್ಯಾಗ ನೀರಿನ ಮೋಟ್ರ್ ಇರುತ್ತಲ್ಲ, ನಾವು ಕೆಳಗೆ ನೋಡ್ಬೋದು ಅಲ್ಲಿ ಮೋಟರ್ ಐತಿ ನೋಡಿ, ಬಂದ್ ಬಂದ್ ಬಂದು ಏನು ಹಿಂದ್ಗಡೆ ಹಿಂದಿನ ಸೈಡ್ ಮೋಟರ್ ಕನೆಕ್ಷನ್, ಆ ಮೋಟರ್ ಟೋಟಲ್ ಎರಡು ವೀಲ್ ಕನೆಕ್ಷನ್ ಮಾಡ್ತೀವಿ. ತ್ರೀ ವೀಲರ್ ಬರ್ರಿ ಈಸಿ ಅಂದ್ರೆ three wheeler. Three wheeler ready ಮಾಡೋದೇನು ದೊಡ್ಡ ಮಾತಲ್ಲ, ತ್ರೀ ವೀಲರ್ ಆಗ ಮಾಡ್ಬೋದು ತ್ರೀ ವೀಲರ್. ಇದ್ರಾಗ ಏನೈತಿ, ಇಲ್ಲಿಂದನ ವೈರಿಂಗ್ಸ್ ಮುಂದೆ ಬರುತ್ತೆ, headlight, display same as a same, ಅದಕ್ಕೆ ಅದಕ್ಕೆ ಏನು ಡಿಫ್ರೆನ್ಸ್ ಏನಿಲ್ಲ. ಬಟ್ ಇದ್ರಾಗ ಏನೋ ವೈರಿಂಗ್ ಸ್ವಲ್ಪ ಜಾಸ್ತಿ ಬರುತ್ತೆ, ಕಂಟ್ರೋಲರ್ ಜಾಸ್ತಿ ಇರುತ್ತೆ, ಕನ್ವರ್ಟರ್ ಜಾಸ್ತಿ ಇರುತ್ತೆ, ಇದ್ರ ಕೆಪಾಸಿಟಿ ಜಾಸ್ತಿ ಇರ್ತದೆ. ಅದ್ರಾಗ ಏನು ಮಾಡ್ತೀವಿ ನಾವು, two hundred capa two hundred K G capacity ಕೊಡ್ತೀವಿ, ಕೆ ಜಿ ಕೊಡ್ತೀವಿ. ಅಂದ್ರೆ ಬ್ಯಾಟ್ರಿ ಡಿಪೆಂಡ್ ಅಪಾನ್ ಬ್ಯಾಟ್ರಿ ಮೇಲೆ, ಡಿಪೆಂಡ್ ಅಪಾನ್ ಬ್ಯಾಟ್ರಿ ಮೇಲೆ ನಾವೇನು ಮಾಡ್ತೀವಿ, ಸಿಕ್ಸ್ ಹಂಡ್ರೆಡ್ ಕೆ ಜಿ ಕೊಡ್ತೀವಿ. ಈಗ ಇನ್ನೊಂದು ಲಾಂಚ್ ಮಾಡಿ ಮೊನ್ನೆ ಹುಬ್ಳಿಯಲ್ಲಿ ತೌಸಂಡ್ ಇದು ಒಂದು ಟನ್ ಒಂದು quintal eleven hundred K G battery capacity ಕೊಟ್ಟು ಅದ್ರ ರೇಟ್ ಬಂದ್ರೆ ಕಾಸ್ಟ್ಲಿ ಅದ ಅದು. ಬಟ್ ಫ್ಯೂಚರ್ದಾಗ ನಮ್ಮಲ್ಲಿ ಬರೋದು ಇವಾಗ ಗೌರ್ಮೆಂಟ್ ಪುಷ್ ಮಾಡೋದು ಇವಿನ. ಅದಕ್ಕೋಸ್ಕರ ಅದ್ರ ಚಾರ್ಜರ್ ಇದ್ರ ಚಾರ್ಜರ್ ಡಿಫ್ರೆನ್ಸ್ ಇದೆ. ಇದ್ರ ಚಾರ್ಜಿಂಗ್ ಪಾಯಿಂಟು ಈ ಥರ ಬರುತ್ತೆ. ಬಟ್ ಇದ್ರ ಟಾಪ್ ಸ್ಪೀಡ್ ಬಂದ್ಬಿಟ್ಟು ತರ್ಟಿ ಟು ತರ್ಟಿ ಫೈವ್. ಇದ್ರ top speed thirty to thirty five. ಇವಾಗ ಏನು ಮೊನ್ನೆ ಒಂದು ಲಾಂಚ್ ಮಾಡೀವಿ, ಅದ್ರ ಸ್ಪೀಡ್ ಬಂದ್ಬಿಟ್ಟು ಫಾರ್ಟಿ ಫೈವ್ ಅದ. ಬಟ್ ಅದ್ರ ಜನ ರೆಡಿ ಇಲ್ಲ, ಜಸ್ಟ್ ಲಾಂಚಿಂಗ್ ಅಷ್ಟೇ. Two hundred K G two hundred K G. ಏನಪ್ಪ? ಹಾಂ, ನೀವು ಜಾಸ್ತಿ ಹಾಕಿದಂಗೆ ವೇಟ್ ಸ್ವಲ್ಪ ಚಾರ್ಜಿಂಗ್ ಡೌನ್ ಆಗಲ್ಲ. ಹಾಂ, ಪೆಟ್ರೋಲ್ ನೀವು ಮೂರು ಮಂದಿ ಬರೋದಕ್ಕೂ ಒಬ್ಬರು ಹೊಡೋದಕ್ಕೆ ಹೆಂಗೆ ಎಫೆಕ್ಟ್ ಆಗುತ್ತೆ ಹಂಗೆ.
ಒಂದ್ಸಲ ಚಾರ್ಜ್ ಮಾಡಿದ್ರೆ ಎಷ್ಟು ಕಿಲೋಮೀಟರ್ ಬರ್ತದೆ?
ಅದೇ depend upon battery, depend upon battery. ಈಗ ನಾನು ಲೆಡ್ ಆಸಿಡ್ ಲೆಡ್ ಆಸಿಡ್ ಹಾಕಿದ್ದೀನಿ ಇವಾಗ, ಇದಕ್ಕೆ ಲೆಡ್ ಆಸಿಡ್ ಹಾಕಿದ್ದೀನಿ. ಲೆಡ್ ಆಸಿಡ್ ಒಂದ್ಸಲ ಚಾರ್ಜ್ ಹಾಕ six to seven hours hundred kilometre average ಇದೆ. ಅದೇ ಲಿಥಿಯಂ ಹಾಕ ಮೂರರಿಂದ ನಾಲ್ಕು ತಾಸು ಚಾರ್ಜಿಂಗ್ ಟೈಮ್ ಟೈಮ್ ತಗೊಂಡು, ಮೂರರಿಂದ ನಾಲ್ಕು ತಾಸು, ಅದು ಹಂಡ್ರೆಡ್ ಕಿಲೋಮೀಟರ್ ಕೊಡುತ್ತೆ.
ಯಾವತ್ತಲ್ಲಿ ನಮ್ಮ ಎಲೆಕ್ಟ್ರಿಕಲ್ ಕಂಪ್ನಿಯವ್ರು ನಾವೇನ್ ಮಾಡೀವಿ ಅಂದ್ರೆ, ಬೇರೆದವ್ರು ಹೇಳೋದು ಬೇಡ, ನಮ್ಮಂತ ಕಂಪ್ನಿಯವ್ರು ಎಲ್ಲಾರು ಏನ್ ಮಾಡಿದೀವಿ, ಏನ್ ಹಂಡ್ರೆಡ್ ಟು ಒನ್ ಟ್ವೆಂಟಿ ಅಂತ ಹೇಳೋದು, ಹಂಡ್ರೆಡ್ಗಿಂತ ಕೆಳಗೆ ಬರೋದು ಆ ಥರ ಅಲ್ಲ. ಕಸ್ಟಮರ್ಗೆ ಗುರಿ ನೋಡೋದು ಮುಖ್ಯ ಅಲ್ಲ, ನಮಗೆ ರಿಯಾಲಿಟಿ ಐತಿ ಕೊಡೋದು. ಯಾಕಂದ್ರ ಉತ್ತರ ಕನ್ನಡದವ್ರು ಗಂಡ ಗಂಡ ಭಾಷೆದವ್ರು ನಾವು ಏನ, ಆದ್ರೆ ನಾವ್ ಹೆಂಗ್ ತಿಳ್ಕೊತೀವಿ, ಶೋರೂಮ್ದ ಯಾವ್ದೋ ಒಂದು ಸ್ಪ್ಲೆಂಡರ್ ಬೈಕ್ ತಂದಿವಿ, ಯಾವ್ದೋ ಒಂದು ಎಕ್ಸ್ ವೈ ಜೆಡ್ ಯಾವ್ದೋ ಬೈಕ್ ತಂದಿವಿ ಅಂದ್ರೆ, ಸರ್ ಎವರೇಜ್ ಏಟ್ ಐತ್ರಿ?
ಹಾಂ.
ಎಂಬತ್ತೈತಿ, ಒಂದ್ ಅರವತ್ತರ ಕೊಡ್ತೈತ್ಲ, ನಡಿ ಹೋಗೋನು ಬಾಗಲಕೋಟೆ ಹೋಗಿ ಬರ್ತೈತಿ ಎರಡು ಲೀಟರ್ದಾಗ. ಅಂದ್ರೆ ಕಂಪ್ನಿ ಹೇಳೋದು ಎಂಬತ್ತು, ನಾವು ತಿಳ್ಕೊಳ್ಳೋದು ಅರವತ್ತು ಅಂತ ಹೇಳಿ ನಾವು ತೊಗೊಂಡ್ಬರ್ತೀವಿ. ಬಟ್ ಇವಿ ಒಳಗೆ ಹೆಂಗೈತಿ, ನೀವು ಎಷ್ಟು ಲೋಡೇಜ್ ಹಾಕ್ತೀರಿ ಅಷ್ಟು ಎವರೇಜ್ ಫೇಲ್ ಆಗುತ್ತೆ. ನೀವು ಒಬ್ಬರೇ ಹೋದ್ರೆ ಎವರೇಜ್ ಬರುತ್ತೆ, ಇಬ್ರು ಹೋದ್ರೆ ಎವರೇಜ್ ಸ್ವಲ್ಪ ಕಮ್ಮಿ ಬರುತ್ತೆ. ಇನ್ನೊಂದು ಮತ್ತೆ ಹೈ ಸ್ಪೀಡ್ ಹೊಡೆದ್ರು ಎವರೇಜ್ ಕಮ್ಮಿ ಬರುತ್ತೆ. ಯಾಕಂದ್ರೆ ಕೆಪಾಸಿಟಿ ಎಲ್ಲ ಮೋಟರ್ ಬೀಳ್ತದೆ, ಲೋಡಿಂಗ್ ಬೀಳೋದೆಲ್ಲ ಮೋಟರ್ ಬೀಳ್ತದೆ, ಅವಾಗ ಎವರೇಜ್ ಆಟೋಮೆಟಿಕ್ ಕಡಿಮೆ ಆಗುತ್ತೆ.
ಅಕಸ್ಮಾತ್ ಎಲ್ಲಾರು ಚಾರ್ ಚಾರ್ಜ್ ಎಲ್ಲಿ ಹೋದ್ರೆ
ಮೊದಲ ಪೆಟ್ರೋಲ್ ಬಂಕ್ ಎಷ್ಟಿದೆ ನೀವು ನೀವು ಸಣ್ಣ ಇರ್ಬೇಕು
ಮೊದಲ ಎಲ್ಲಿ ಕಾಣ್ತಾವ ಒಂದು ಎರಡು ಮೂರು.
ಅವಾಗ ಏನ್ ಮಾಡ್ತಿದ್ರಿ?
ಎಲ್ಲಾರ ಒಂದೊಂದು ಇರ್ತದೆ, ಎರಡ ಮೂರು ಅಂದ್ರೆ.
ಅವಾಗ ಏನ್ ಮಾಡ್ತಿದ್ರಿ?
ಎಲ್ಲಾರು ಒಂದು ಇರ್ತದೆ ರೀ ಅವಾಗ. ಎಲ್ಲಾರು ಒಂದು ಇರ್ತದೆ ರೀ.
ಅವಾಗ ಎಲ್ಲಾರು ಒಂದಂದ್ರ ಇಪ್ಪತ್ ಕಿಲೋಮೀಟರ್ ಒಂದ.
ಹಾಂ ರೀ.
ಹಾಂ.
ಹಾಂ ರೀ.
ನನಗ್ ಗೊತ್ತಿದ್ದ ಪ್ರಕಾರ ನಮ್ಮ ಮಹಾಲಿಂಗಪುರಕ್ಕೆ ಬಂದಾಗ, ನಂದು ಊರು ಗೋಕಾಕ್ ತಾಲೂಕ್ ಹತ್ರ, ನಮ್ಮ ಮಹಾಲಿಂಗಪುರ ಬಂದಾಗ ಮಹಾಲಿಂಗಪುರ ಬಿಟ್ರೆ ಮುಧೋಳ ಹೋಗುದು, ನಡು ಎಲ್ಲೂ ಪೆಟ್ರೋಲ್ ಇದ್ದಿಲ್ಲ.
ಹ್ಞೂ.
ಈಗ ಇಲ್ಲ ಬೆಳಗ್ಗೆ ಹೋಗ್ತಾ ಎರಡದಾವ, ಮಹಾಲಿಂಗಪುರ ಬಿಟ್ಟು ನಮ್ಮ ಬೆಳಗ್ಗೆ ಹೋಗ್ತಾ ಎರಡದಾವ, ಆ ಪ್ರಕಾರ ಹೋಗ್ತೀವಿ.
ಹಾಂ ರೀ.
ಬಟ್ ನಮ್ ಗೌರ್ಮೆಂಟ್ ಏನ್ ಮಾಡತೈತಿ ಈಗ, ಎಲೆಕ್ಟ್ರಿಕಲ್ ಸ್ಟೇಷನ್ಸ್ ಮಾಡತೈತಿ, ಚಾರ್ಜಿಂಗ್ ಸ್ಟೇಷನ್ಸ್. ಗೊತ್ತೈತಿ ನಿಮ್ಗೆ? ಚಾರ್ಜಿಂಗ್ ಸ್ಟೇಷನ್ಸ್ ಮಾಡಿದ್ರೆ ನೀವು ಕೇಳ್ಬೋದ, ಮಾಡ್ತಾರ್ರಿ, ಅಲ್ಲಿ ಆರರಿಂದ ಏಳು ತಾಸು ಹಾಕಿರ ಏನ್ ಆದಂಗ ಆತೈತಿ.
ಹಾಂ.
ಬಟ್ ಹಂಗಲ್ಲ ನಮಗ. ಆ ಹಾ ನಿತಿನ್ ಗಡ್ಕರಿ ಅವ್ರು ಏನ್ ಮಾಡಿದಾರೆ ಇವಾಗ, ಫಾಸ್ಟ್ ಚಾರ್ಜಿಂಗ್ ಕೆಪಾಸಿಟಿ ಮಾಡಿದಾರೆ.
ಈ ಪೆಟ್ರೋಲ್ ಹೆಂಗೆ ತಗೋ?
ಟೆನ್ ಟು ಫಿಫ್ಟೀನ್ ಮಿನಿಟ್ಸ್. ಅದ್ರ ಬಾಜು ಒಂದು ರೆಸ್ಟೋರೆಂಟ್ ಇರಬೇಕು. ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ನೀವು ಚಾರ್ಜ್ ಹಾಕಿ ಊಟ ಮಾಡಿ ನಾಷ್ಟ ಹೋದ್ರು ಚಾರ್ಜ್ ಫುಲ್ ಆಗಿರುತ್ತೆ. ಬಟ್ ಇನ್ನೂ ಯಾಕೆ ಮಾಡಿಲ್ರಿ ಅಂತ ನೀವು ಕೇಳ್ಬೋದು. ಹೌದ್ರಿ, ತರ ಹೇಳ್ತೀರಿ, ಮಾಡ್ಬೇಕಿತ್ತ, ರಗಡ್ ರೊಕ್ಕ ಗೌರ್ಮೆಂಟ್ ಹತ್ರ. ನಮ್ಮ ಮಂದಿ ಹತ್ರ ಗಾಡಿ ಇಲ್ಲ. ಜಸ್ಟ್ ನಮ್ಮ ಕರ್ನಾಟಕದಾಗ ಒಂದು ಟೆನ್ ಪರ್ಸೆಂಟ್ ಮಾತ್ರ ಇ ವಿ ವೆಹಿಕಲ್ ಯೂಸ್ ಮಾಡ್ತಾರೆ. ಬರೀ ಟೆನ್ ಪರ್ಸೆಂಟ್, ನೈಂಟಿ ಪರ್ಸೆಂಟ್ ಇಲ್ಲ. ಬರೀ ಒಂದು charging station twenty five lakh rupees ಖರ್ಚು. ಮತ್ತೆ ಗಾಡಿ ಇಲ್ಲ ಅಂದಾಗ ಅದನ್ನ ಹಾಕಿ ಯೂಸ್ ಏನೈತಿ? ಅವ್ ಹಂಗ ಏನ್ ಮಾಡೈತಿ ನಮ್ ನಾವೇನ್ ಮಾಡೀವಿ ಅಂದ್ರೆ, ನಾವು ಹಾಕಿಲ್ಲ ಅದಕ್ಕೆ ನಾ ಗಾಡಿ ತಗೊಳಂಗಿಲ್ಲ, ಗೌರ್ಮೆಂಟ್ ಹಾಕಿಲ್ಲ ನಾ ತಗೊಳಂಗಿಲ್ಲ.
ಹಾಂ, ನಾವು ನೀವು ತೊಗೊಳಂಗಿಲ್ಲ, ನಾವು ಹಾಕಂಗಿಲ್ಲ.
ಅವ್ರ ಏನ್ ಮಾಡ್ತಾರೋ, ಇವ್ರ ತೆಕ್ ಇಲ್ಲ, ಅವ್ರ ತೆಕ್ ಇಲ್ಲ, ನಾವ್ ಯಾಕೆ ಹಾಕ್ಬೇಕು?
ನಾವು ಹಾಕಂಗಿಲ್ಲ.
ಅಂದ್ರೆ ಇಬ್ಬರದು ಜಾಯಿಂಟ್ ಯಾವತ್ತಲ್ಲಿ ಎರಡು ಕೊಟ್ರೆ ಚಪ್ಪಾಳೆ ಅಂದಾಗ, ಎರಡು ಕೂಡಿದ್ರೆ ನೀವು ಇವಿ ನಾವು ಬೇಕಾದ ಉಳಿಸ್ಬೋದು. ಈ ಪೊಲ್ಯೂಷನ್ ಎಷ್ಟಾಗತ್ತೈತಿ? ಪೊಲ್ಯೂಷನ್ ತಪ್ಪಿಸ್ಬೇಕಂದ್ರೆ ಇವಿ ನಾವು ಪುಷ್ ಮಾಡ್ಲೇಬೇಕ. ಇದನ್ನ ನೀವೇ ಇನ್ವೆಸ್ಟ್ ಜಾಸ್ತಿ ಜಾಸ್ತಿ ಮಾಡ್ಕೊಂತ ಹೋಗ್ಬೇಕಷ್ಟೇ. ಈಗ ನಾ ಕೊಡತ್ತೀನಿ ಹಂಡ್ರೆಡ್ ಕಿಲೋಮೀಟರ್, ನೀವು ಯಾರು ಇರ್ಬೇಕು ಫೈವ್ ಹಂಡ್ರೆಡ್ ಕೊಡ್ರಲ್ಲ. ಬ್ಯಾಟ್ರಿ ಕೆಪಾಸಿಟಿ ಮಾಡ್ರಿ, ಬ್ಯಾಟ್ರಿ ಪ್ರೊಡಕ್ಷನ್ ಮಾಡ್ರಿ. ಆಗ ಮೇಡಮ್ ಹೇಳಿದ್ರು, ಸರ್ ಬ್ಯಾಟ್ರಿ ಶಾಪಿಗೆ ಕರ್ಕೊಂಡು ಹೋದ್ವಿ, ಅಲ್ಲೆಲ್ಲ ಇರತ್ತೆ, ಅದನ್ನ ಯೂಸ್ ಮಾಡ್ಕೋರಿ, ಬ್ಯಾಟ್ರಿ ಕೆಪಾಸಿಟಿ ಜಾಸ್ತಿ ಮಾಡ್ರಿ, ಕಂಟ್ರೋಲರ್ ರೆಡಿ ಮಾಡ್ರಿ. ನಮ್ಮ ಇಂಡಿಯಾದಾಗ ಏನ್ ಬೇಕು ರಾ ಮಟೀರಿಯಲ್ ಬೇಕಾ ಸಿಗ್ತೈತಿ ನಿಮ್ಗೆ.
ಯಾರೋ ಸರ್ ಮೇಡಮ್ ಯಾವ್ದೋ ಒಂದು ಕ್ಯಾಂಪಸ್ ತರ್ತಾರೋ, ಮಾಡ್ಕೊಂಡು ಬೆಂಗಳೂರಿಗೆ ಹೋಗುನು, ಹದಿನೈದು ಸಾವಿರ ಪಗಾರ ಕೊಡ್ತಾರೋ ಸಾಕ ಅನ್ನೋ ತಲೆಗಿತ್ತ ನಿಮ್ಮ ಅರ್ಜಿ. ಇಲ್ಲ ಒಂದ್ ಏನೋ ಮಾಡ್ಬೇಕು ಅನ್ನೋರ್ ಇದ್ರ ಅಂದ್ರ ಏನ ಇಲ್ಲಿ ಬಂದಿದ್ದಕ್ಕೆ ಒಂದ್ ಸಾರ್ಥಕ, ನಮ್ದು ಒಂದ್ ಸಾರ್ಥಕ ಹೇಳಿದಕ್ ನಾವು. ಬಟ್ ನಾ ಎಷ್ಟು ಏನೋ ಇಲ್ಲಿ ಗೊತ್ತಿಲ್ಲ, ಬಟ್ ನಾವು ಟೆನ್ ಪರ್ಸೆಂಟ್ ಮಾತ್ರ ಹೇಳ್ಬೋದು ಇದ್ರ ಬಗ್ಗೆ, ಟೆನ್ ಪರ್ಸೆಂಟ್ ಮಾತ್ರ ಹೇಳ್ಬೋದು. ಬಟ್ ನಿಮ್ಮ ಮೇಲೆ ಇರುತ್ತೆ ಅಷ್ಟೇ.
Only two wheeler.
ಮತ್ತೇನಾದ್ರು ಕೇಳಬೇಕಪ್ಪ ಮೇಡಮ್?
ಫೋರ್ ವೀಲರ್ ಇನ್ನೂ ತಂದಿಲ್ಲ ಸರ್ ಶೋರೂಮ್.
ಹಾ,
ನಾಳೆ ಇಡಕ್ಕೆ ಏನೂ ತಂದಿಲ್ಲ.
ಸಾರಿ, ನಂದು ನಾ ಹೆಚ್ಚು ಒತ್ತು ಕೊಟ್ಟಿದ್ದೆ ಟೂ ವೀಲರ್ ಮೇನ್.
ಹಾಂ
ಬಟ್ ಇದ್ರಾಗ ಒಂದು ತ್ರೀ ವೀಲರ್ ನಾ ಏನ್ ಮಾಡಿದ್ವಿ, ನಂದು ಇನ್ನೊಂದು ವೆಹಿಕಲ್ ಇನ್ನೊಂದು ಒಳಗೈತಿ. ನಾ ಏನ್ ಮಾಡಿದ್ನಿ, ಬೈಕ್ ಹಿಂದಿನ ಚಸ್ಸಿ ಕಟ್ ಮಾಡಿ, ನಾನು ಆಕ್ಚುಲಿ ಒಂದು ತಲೆ ಭಾಳ ನಂದು ಈ ಮೆಕ್ಯಾನಿಕಲ್ ಫೀಲ್ಡ್ ಬಂದ್ಮೇಲೆ ನಾ ಬಂದಿದ್ದಕ್ಕೆ ನಾ ಮಾಡೋದಕ್ಕೆ ಡಿಫ್ರೆನ್ಸ್ ಭಾಳ ಐತಿ. ನಾ ಆವಾಗಲೇ ಹೇಳಿದ್ದೆ, ನಾನು computer C S diploma C S ನಾನು ಸಾಫ್ಟ್ವೇರ್ ಫೀಲ್ಡ್ ಬಂದಿದ್ದು ಮೆಕ್ಯಾನಿಕಲ್ ಫೀಲ್ಡ್.
ಹಾಂ.
ಅಜ ಗಜ ಅಂತ ನಾನು ನಾಲ್ಕು ವರ್ಷ ಕಂಪ್ಯೂಟರ್ ಸೇಲ್ಸ್ ಸರ್ವಿಸ್ ಮಾಡೀನಿ, ಅಂಗಡಿ ಹಾಕಿನಿ, ಎಲ್ಲ ಮಾಡೀನಿ. ಜಾಸ್ತಿ ಬಂದು ಇಲ್ಲಿ ಮಾಡಿದೆ, ಇದ್ರ ತಲೆ ಹಾಕೊಂಡು ಒಂದು ಎರಡು ವರ್ಷ ಸ್ಟಡಿ ಮಾಡೀನಿ. ಇದ್ರಾಗ ಸ್ಟಡಿ ಮಾಡ್ಕೊಂಡು ಇದು ಮಾಡಿದೆ. ಅವಾಗ ಒಂದು ತಲೆ ಬಂತು, ಇನ್ನೊಂದು ಯೂಟ್ಯೂಬ್ನಾಗ ನೋಡಿದೆ, ಪೆಟ್ರೋಲ್ ಬೈಕನ್ನ ಹಿಂದಿ ಇದನ್ನ ಹಿಂದಿನ ಚೆಸ್ಸಿ ಕಟ್ ಮಾಡಿ ಒಂದು ಟ್ರಾಲಿ ಮಾಡ್ತಿದ್ವಿ, ಅದಕ್ಕೊಂದು ರಿವರ್ಸ್ ಗೇರ್ ಕೊಡಿಸ್ತಿದ್ವಿ. ಅದ್ರ capacity four hundred five hundred K G. But ಅದನ್ನ ನಾ ಆರ್ ಟಿ ಒ ಅಪ್ರೂವಲ್ ತೊಗೊಂಡು ಹೋದ್ನಿ. ಬಟ್ ನಾ ಏನೇ ಮಾಡಿದ್ರು ಲೈಸೆನ್ಸ್, ವಿತೌಟ್ ಲೈಸೆನ್ಸ್ ನಾ ಏನೂ ಮಾಡೋದು. ಆರ್ ಟಿ ಒ ಮುಂದೆ ಇಟ್ನಿ, ಆರ್ ಟಿ ಒ ಬೇದ್ಬಿಟ್ಟು ನಾನು ನೀವು ಲೈಸೆನ್ಸ್ ಏನಾರು ಕೊಟ್ಟಿರ್ತೀನಿ ನಾ ಟೂ ವೀಲರ್, ನೀವು ತ್ರೀ ವೀಲರ್ ಕೊಟ್ರೆ ಏನಿಲ್ಲ. ಅದಕ್ಕೆ ತಲೆ ಹಾಕೊಂಡಿದ್ದು ಈ ವೆಹಿಕಲ್. ಈ ವೆಹಿಕಲ್ ಲೈಸೆನ್ಸ್ ಅದ, ಎಲ್ಲ ಅದ, ನೀವು ಬೇಕಾದ ನೋಡಿ. Eco friendly, one time investment, life time free. ಈ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕಾದ್ರೆ ಒಂದು ಟಾಟಾ ಏಸ್ ಒಂದು ಯಾವುದೋ ಒಂದು ಸಣ್ಣ ತ್ರೀ ವೀಲರ್ ತೊಗೊಂಡ್ರೆ ಪೆಟ್ರೋಲ್ ಡೀಸೆಲ್.